AKASHVANI DHARWad.
ಆಲಯ ಗಣಿತ ಪ್ರಯೋಗಾಲಯ ನೋಡಿ ಕಲಿ ಮಾಡಿ ತಿಳಿ.
ಆಲಯ ಗಣಿತ ಪ್ರಯೋಗಾಲಯ ನೋಡಿ ಕಲಿ ಮಾಡಿ ತಿಳಿ ನೂತನ ಸರಣಿ ಕುರಿತು ಹಿರಿಯರಾದ ಬಸನಗೌಡ ಪಾಟೀಲ್ ಅವರೊಡನೆ ಸಂದರ್ಶನ. ಸಂದರ್ಶಕರು ಶರಣಬಸವ ಚೋಳಿನ್.
ಇಂಟಿಗ್ರೇಷನ್.
ಆತ್ಮೀಯ ಕೇಳುಗರೆ, ಆಲಯ ಗಣಿತ ಪ್ರಯೋಗಾಲಯ ಒಂದು ನೂತನ ಸರಣಿ ನಿಮ್ಮೆದುರಿಗೆ ಬರ್ತಾ ಇದೆ. ಈ ಒಂದು ನೂತನ ಸರಣಿಗೋಸ್ಕರ ಇವತ್ತು ನಮ್ಮ ಜೊತೆಗೆ ಹಿರಿಯರಾಗಿರುವಂಥ ಬಸನಗೌಡ ಪಾಟೀಲ್ ಇದ್ದಾರೆ. ಅವರು ಡೈಟ್ನೊಳಗೆ ಶಿಕ್ಷಕರ ತರಬೇತಿ ಕೇಂದ್ರದೊಳಗೆ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಗಣಿತವನ್ನು ಹೆಂಗೆ ಕಲಿಸ್ಬೇಕು ಮತ್ತು ಪ್ರಾಯೋಗಿಕವಾಗಿ ಕಲಿಸಿದ್ರೆ ಹೇಗೆ ಅದು ಪರಿಣಾಮಕಾರಿಯಾಗಿ ಆಗ್ತದೆ ಬೋಧನೆ, ಈ ಕುರಿತಂತೆ ಅವರು ಸಾಕಷ್ಟು ಶಿಕ್ಷಕರಿಗೆ ಮಾರ್ಗದರ್ಶನ ಮಾಡ್ಯಾರ. ಅವರು ಇವತ್ತು ನಮ್ಮ ಜೊತೆ ಸ್ಟುಡಿಯೋದಲ್ಲಿದ್ದಾರೆ. ಆತ್ಮೀಯ ಕೇಳುಗರೆ, ನಿಮ್ಮೆಲ್ಲರ ಪರವಾಗಿ ಬಸನಗೌಡ ಪಾಟೀಲ್ ಅವ್ರನ್ನ ಸ್ವಾಗತ ಮಾಡ್ತಾ ಇದ್ದೀವಿ. ಬಸನಗೌಡ ಪಾಟೀಲ್ ಅವರೇ, ಕೇಳುಗರಿಗೆ ನಿಮ್ಮನ್ನು ಪರಿಚಯ ಮಾಡಿಕೊಡ್ರಿ.
ನಾನು ಬಸನಗೌಡ ಶಂಕರಗೌಡ ಪಾಟೀಲ್ ಅಂಥೇಳಿ B S C M Ed ಪದವೀಧರ. ನಾನು ಬಹಳಷ್ಟು ಸೇವೆಯನ್ನು ಶಿಕ್ಷಕರ ತರಬೇತಿ ಕೇಂದ್ರಗಳಲ್ಲಿ ಮಾಡಿದ್ದೇನೆ ಮತ್ತು ಅನೇಕ ಅನುಭವಿಕ ಶಿಕ್ಷಕರಿಗೂ ಗಣಿತ ಕಲಿಸುವ ಬಗ್ಗೆ ಮಾರ್ಗದರ್ಶನವನ್ನು ಮಾಡಿದ್ದೇನೆ. ತಾಲೂಕಾ ತಾಲೂಕುಗಳಿಗೆ ಹೋಗಿಯೂ ಗಣಿತ ವಿಷಯವನ್ನು ಯಾವ ರೀತಿ ಬೋಧನೆ ಮಾಡಬೇಕನ್ನುವಂಥ ಹೊಸ ಹೊಸ ವಿಚಾರಗಳನ್ನು ತಿಳಿಸಿದಂಥ ಅನುಭವ ನನಗಿದೆ. ಮುಖ್ಯವಾಗಿ ಪ್ರಾಥಮಿಕ ಶಿಕ್ಷಕರ ತರಬೇತಿ ಸಂಸ್ಥೆಗಳಲ್ಲಿ ಕಲಿಸ್ತಕ್ಕಂಥ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಗಣಿತ ಹೆಂಗೆ ಕಲಿಸ್ಬೇಕು ಅನ್ನುವಂಥದ್ದನ್ನು ಹೇಳಿಕೊಡುವಂಥದ್ದು ನಮ್ಮ ಉದ್ದೇಶ ಆಗಿತ್ತು. ಅಂದರೆ ಮಕ್ಕಳು ಆ ವಿಷಯವನ್ನು ಚೆನ್ನಾಗಿ ಅರಿತುಕೊಳ್ಬೇಕು, ಆ ರೀತಿಯೊಳಗೆ ಯಾವ ರೀತಿ ಬೋಧನೆ ಮಾಡಬೇಕು ಅನ್ನೋದು ನಮ್ಮ ಮುಖ್ಯ ವಿಚಾರ. ಈಗ ನಾವು ಕೇಳ್ತೀವಿ, ನೋಡಿ ಕಲಿತೀವಿ, ಕೇಳಿ ಕಲಿತೀವಿ, ಮಾಡಿ ಕಲಿತೀವಿ, ಅನುಭವಿಸಿ ಕಲಿತೀವಿ. ಇದರಲ್ಲಿ ಅನುಭವಿಸಿ ಕಲಿಯುವಂತಹದ್ದು ಬಹಳ ಮುಖ್ಯವಾದಂಥದ್ದು. ಉದಾಹರಣೆಗೆ ಹೇಳ್ಬೇಕಂದ್ರೆ, ನಾವು ಪ್ರಾಥಮಿಕ ಶಾಲೆ ಒಳಗಿದ್ದಾಗ ಒಂದು ಮೂರನೇ ತರಗತಿ ಒಳಗೆ ಒಂದು ಪದ್ಯವನ್ನು ಕಲ್ತಿದ್ವಿ. ಇವತ್ತು ನಮಗೆ ಹೇಳಂದ್ರೆ ಹೇಳಲಿಕ್ಕೆ ಬರಲ್ಲ, ಕಾರಣ ಅದು ಓದಿ ಕಲ್ತದ್ದು. ಅದೇ ನಾವು ಪ್ರಾಥಮಿಕ ಶಾಲೆ ಒಳಗೆ ಎರಡನೇ ತರಗತಿ ಮೂರನೇ ತರಗತಿ ಒಳಗೆ ಸಂಕಲನ ಮಾಡೋದನ್ನು, ವ್ಯವಕಲನ ಮಾಡೋದನ್ನು ನಮ್ಮ ಶಿಕ್ಷಕರು ಏನು ಕಲಿಸ್ಕೊಟ್ಟಾರ, ಇವತ್ತು ನಾವು ಅದನ್ನು ತಪ್ಪುದಿಲ್ಲ. ಯಾಕಂದ್ರೆ ಅದನ್ನು ಮಾಡಿ ಕಲ್ತೇವೆ, ಅದು ಶಾಶ್ವತವಾದ ಕಲಿಕೆದೆ. ಅದಕ್ಕೆ ಶಾಶ್ವತ ಕಲಿಕೆಗೆ ಏನು ಅನುಕೂಲತೆಗಳು ಬೇಕು ಅವನ್ನೆಲ್ಲ ಮಾಡಲಿಕ್ಕೆ ಗಣಿತ ಪ್ರಯೋಗಾಲಯಗಳು ಮತ್ತು ಮಾಡಿ ಕಲಿಯುವಂಥದ್ದು, ಅನುಭವಿಸಿಕೊಳ್ಳುವಂಥ ಅವಕಾಶಗಳನ್ನು ನಮ್ಮ ಮಕ್ಕಳಿಗೆ ಮಾಡಿಕೊಟ್ರೆ ಅವರು ಗಣಿತವನ್ನು ಚೆನ್ನಾಗಿ ಕಲಿತಾರೆ, ಅದರಲ್ಲಿ ಆಸಕ್ತಿ ಅವರಿಗೆ ಉಳಿತದೆ. ಅದರಿಂದ ಗಣಿತ ಚೆನ್ನಾಗಿ ಅವ್ರಿಗೆ ಕಲೀಲಿಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟಂಗಾಗುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಬಸನಗೌಡ ಪಾಟೀಲ್ ಅವರೇ, ಇದೊಂದು ಹೊಸ ಕಲ್ಪನೆ, ನೋಡಿ ಕಲಿ ಮಾಡಿ ತಿಳಿ. ನೋಡಿ ಕಲಿತಾರ, ಮಾಡಿದ್ಮೇಲೆ ತಿಳಿತಿತ್ತು. ಅದೇ ಆಲಯ ಗಣಿತ ಪ್ರಯೋಗಾಲಯ ಅಂದ್ರೆ ನಾವು ಈಗ ರಸಾಯನಶಾಸ್ತ್ರ ಇರ್ಬೋದು, ಭೌತಶಾಸ್ತ್ರ ಇರ್ಬೋದು, ಯಾವುದೇ ವೈಜ್ಞಾನಿಕ ಒಂದು ವಿಷಯ ತೆಗೆದುಕೊಂಡ್ರೆ ಒಂದು ಪ್ರಯೋಗಾಲಯ ಇರ್ತದೆ. ನಾವು ನೀವೆಲ್ಲ ಪಿ ಯು ಸಿ ಇದ್ದಾಗ ಕಾಕ್ರೋಚ್ ಡಿಸೆಕ್ಷನ್ ಮಾಡೀವಿ, ಹೌದಿಲ್ಲ?
ಹೌದು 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 ಹೌದು.
ಅಂದ್ರೆ ಈ ಬಯಾಲಜಿ ಕೂಡ ಕಲಿಬೇಕು ಅಂದ್ರೆ ಪ್ರಯೋಗಾಲಯದಲ್ಲೇ ಆಗ್ತದೆ. ಹಾಗೆ ಗಣಿತಕ್ಕೂ ಒಂದು ಪ್ರಯೋಗಾಲಯ ಆಗ್ಬೇಕು ಅಂತ ತಿಳ್ಕೊಂಡು ಪ್ರಾದೇಶಿಕ ವಿಜ್ಞಾನ ಕೇಂದ್ರದ ನಿರ್ದೇಶಕರಾಗಿರುವಂತಹ ನಮ್ಮ ಈರಣ್ಣ ಬೋಳಶೆಟ್ಟಿ ಅವರು ಅಂಬೋಣ, ಪ್ರಾಯೋಗಿಕವಾಗಿ ನಾವು ಗಣಿತ ಕಲಿಬೇಕು ಅಂತಂದ್ರೆ ಶಿಕ್ಷಕರು ಹೇಗೆ ಈ ಒಂದು ವ್ಯವಸ್ಥೆಗೆ ತರಬೇತಿ ಆಗಿರ್ಬೇಕು?
ಪ್ರಯೋಗಾಲಯಗಳನ್ನು ತಯಾರು ಮಾಡ್ಬೇಕಾದ್ರೆ ಅನುಭವಿಕ ಶಿಕ್ಷಕರೇ ಅದಕ್ಕೆ ಬೇಕಾಗ್ತದೆ. ಅಂಥ ದಿಶೆಯಲ್ಲಿ ನಮ್ಮ ಡಾಕ್ಟರ್ ವೀರಣ್ಣ ಬೋಳಶೆಟ್ಟಿಯವರು ಸದ್ಯ ಕರ್ನಾಟಕ ವಿಶ್ವವಿದ್ಯಾಲಯದ ಪ್ರಾದೇಶಿಕ ವಿಜ್ಞಾನ ಕೇಂದ್ರದ ನಿರ್ದೇಶಕರಾಗಿ ಕಾರ್ಯ ಮಾಡ್ತಾರೆ. ಆ ವಿಜ್ಞಾನ ಕೇಂದ್ರವೂ ಸಹಿತ ಈ ಗಣಿತ ಪ್ರಯೋಗಾಲಯಗಳನ್ನು ಮೊದಲಿನಿಂದಲೂ ಅದು ಒಂದು ಗುರಿಯನ್ನು ಇಟ್ಕೊಂಡು ಬಂದದ, ಗಣಿತ ಪ್ರಯೋಗಾಲಯಗಳನ್ನು ನಿರ್ಮಾಣ ಮಾಡುವಂಥದ್ದು. ಅಂದ್ರೆ ಪ್ರತಿಯೊಂದು ಪರಿಕಲ್ಪನೆಯನ್ನು ಮಕ್ಕಳಿಗೆ ಸ್ಪಷ್ಟವಾಗಿ ಮಾಡಿಕೊಡ್ಬೇಕು. ಆ ರೀತಿಯೊಳಗೆ ಗಣಿತ ಪ್ರಯೋಗಾಲಯ ಬಹಳ ಮಹತ್ವದ ಹೆಜ್ಜೆಯನ್ನಿಟ್ಟಾರೆ. ಆದರೆ ಸಾಕಷ್ಟು ಅನುಭವವನ್ನು ಪಡೆದಿರ್ತಕ್ಕಂಥ ವೀರಣ್ಣ ಬೋಳಶೆಟ್ಟಿಯವರು ಈಗಾಗಲೇ ಹಲವಾರು ಸಂಸ್ಥೆಗಳಿಗೆ ಪ್ರಯೋಗಾಲಯಗಳನ್ನು ಮಾಡಿಕೊಟ್ಟಿದ್ದಾರೆ ಮತ್ತು ಅದರಲ್ಲಿ ಸಾಕಷ್ಟು ಅನುಭವ ಪಡೆದಿರುವುದರಿಂದ ಇಂಥ ಅನುಭವಿಕ ಶಿಕ್ಷಕರ ಕೈಯಲ್ಲಿ ಪ್ರಯೋಗಾಲಯಗಳನ್ನು ತಯಾರು ಮಾಡಿ ನಮ್ಮ ಶಿಕ್ಷಕರಿಗೆ ಅದನ್ನು ಯಾವ ರೀತಿ ಉಪಯೋಗ ಮಾಡಬೇಕು ಅನ್ನುವಂಥದ್ದನ್ನು ತಿಳಿಸಿಕೊಟ್ಟಾಗ ಗಣಿತ ವಿಷಯಗಳನ್ನು ಚೆನ್ನಾಗಿ ಮಕ್ಕಳು ಕಲಿತುಕೊಳ್ಳಿಕ್ಕೆ ಬಹಳ ಸಹಾಯಕವಾಗ್ತೈತೆ ಅಂತ ನನ್ನ ಅಭಿಪ್ರಾಯ.
ಈಗ ಗಣಿತದ ಒಂದು ಆಕೃತಿಗಳು, ವಿಶೇಷವಾಗಿ Pythagoras theorem, A square plus B square is equal to C square, ಅಂದ್ರೆ C equal to square root of A square plus B square.
hmm B square
ಅಂದ್ರೆ ಈ ಒಂದು ಏರಿಯಾ ಕಂಡುಹಿಡಿಯೋದಿರೋದಲ್ಲ, ಅದು ಒಂದು ಆಕೃತಿಗಳ ಮೂಲಕ ಪ್ರಾತ್ಯಕ್ಷಿಕೆಗಳ ಮೂಲಕ ಮಾಡಿ ತೋರಿಸಿದಾಗ ಅದು ತೊಂಬತ್ತು ಡಿಗ್ರಿ ಆ್ಯಂಗಲ್ ಬಂದೇ ಬಿಡ್ತದೆ. ಮೂರು ಆಯತಗಳು ಕರೆಕ್ಟಾಗಿ ನೋಡಿದ್ರೆ ಅದು ಒಂದು ಪೈಥಾಗೊರಸ್ ಥಿಯರಮ್ ಅಂತೇಳಿ ಪಕ್ಕಾ ಗೊತ್ತಾಗ್ತದೆ. ಅಂದ್ರೆ ಈ ಆಕೃತಿಗಳ ಮುಖಾಂತರ ಅದನ್ನು ಸಿದ್ಧ ಮಾಡಿ ತೋರಿಸೋದೇನಿದೆ ಅಲ್ಲ, ಇದು ನಿಜವಾಗಿ ಕೂಡ ರೋಮಾಂಚನ ಆಗ್ತದೆ ಅಲ್ಲ.
ಗೊತ್ತಾಗ್ತದೆ.
ಅಂದ್ರೆ ಒಟ್ಟಾರೆ ಈ ತರ ಇಕ್ವೇಶನ್ಸ್ಗಳನ್ನ ಈ ಒಂದು ಆಕೃತಿಗಳ ಮುಖಾಂತರ ತಿಳಿಸೋದ್ರಿಂದ ಹೆಂಗೆ ಶಿಕ್ಷಕರು ಮಕ್ಕಳಿಗೆ ಮನದಟ್ಟು ಮಾಡ್ಬೋದು, ಶಿಕ್ಷಕರು ಹೇಗೆ ಈ ವಿಷಯದಲ್ಲಿ ಆಸಕ್ತಿ ತೆಗೆದುಕೊಳ್ತಾ ಇದ್ದಾರೆ, ಅವರಿಗೆ ನೀವು ಮಾರ್ಗದರ್ಶನ ಮಾಡ್ತಾ ಇದ್ದೀರಿ.
ಹೌದೌದು. ಪೈಥಾಗೋರಸ್ನ ಥಿಯರಮನ್ನು ಈ ಪ್ರಯೋಗಾಲಯದ ಮೂಲಕ ಕಲಿಸ್ಕೊಟ್ರೆ ತಾವೇ ಮಕ್ಕಳ ಅನುಭವ ಪಡಿತಾರೆ. ಈಗ ಒಂದು ಬಾವಿನ ಅಳತಿ ಮೂರು ಸೆಂಟಿಮೀಟರ್ ಇತ್ತು, ಇನ್ನೊಂದು ಬಾವಿನ ಅಳತಿ ನಾಲ್ಕು ಸೆಂಟಿಮೀಟರ್ ಇತ್ತು, ಮತ್ತೊಂದು ವಿಕರ್ಣದ ಅಳತಿ ಎಷ್ಟು ಅನ್ನೋದನ್ನು ಅಳತಿ ಮಾಡೋದಕ್ಕಿಂತ ಮೊದಲೇಕ ಇಲ್ಲಿ ಮೂರು ಸೆಂಟಿಮೀಟರ್ ಇದ್ದದ್ದು ಅಲ್ಲಿ ಒಂಬತ್ತು ಚೌಕಗಳಾಗ್ತವೆ. ಅದೇ ರೀತಿ ಇಲ್ಲಿ ನಾಲ್ಕು ಬಾವಿ ಇದ್ದಲ್ಲಿ ಹದಿನಾರು ಚೌಕಗಳಾಗ್ತವೆ. ಅಂದ್ರೆ ಒಂದು ಸೆಂಟಿಮೀಟರ್ ಉದ್ದ, ಒಂದು ಸೆಂಟಿಮೀಟರ್ ಅಗಲಿರ್ತಕ್ಕಂಥ ಚೌಕಗಳನ್ನು ಮಾಡಿದಾಗ, ಅದೇ ವಿಕರ್ಣದ ಮೇಲಿನ ಚೌಕಗಳನ್ನು ಮಾಡಿದಾಗ ಇಪ್ಪತ್ತೈದು ಚೌಕಗಳಲ್ಲಿ ಬರ್ತವೆ. ಇವನ್ನೆಲ್ಲ ನೋಡಿದಾಗ ಮೂರು ಸ್ಕ್ವೇರ್ ಪ್ಲಸ್ ನಾಲ್ಕು ಸ್ಕ್ವೇರ್ is equal to ಐದು ಸ್ಕ್ವೇರ್ ಅಂತ ಬರ್ತದೆ. ಅಂದ್ರೆ ವಿಕರ್ಣದ ಮೇಲಿನ ಬಾವು ಏನು ಒಂದು ಚೌಕಗಳು ಬಂದಿರ್ತಾವಲ್ಲ, ಇವೆರಡೂ ಚೌಕಗಳ ಮೊತ್ತಕ್ಕೆ ಸಮವಾಗಿರ್ತದೆ. ಈ ಪೈಥಾಗೋರಸ್ನ ಥಿಯರಮನ್ನು ಮಕ್ಕಳೇ ಚೌಕಗಳನ್ನು ಹಾಕಿ ಎರಡೂ ಬಾಹುಗಳ ಮೇಲೆ ಆ ಚೌಕಗಳನ್ನು ಹಾಕಿದಾಗ ಇವುಗಳ ಮೊತ್ತ ಅಲ್ಲಿ ಬರ್ತೈತಿ ಅನ್ನೋದನ್ನು ತಾವೇ ಕಂಡುಹಿಡಿತಾರ. ನಾವು ಹೇಳಲಿಕ್ಕೆ ಹೋಗಬಾರ್ದು, ಪೈಥಾಗೋರಸ್ ಥಿಯರಮನ್ನು ನಾವು ಹೇಳಲಿಕ್ಕೆ ಹೋಗಬಾರ್ದು. ಇಲ್ಲೇನೋ ಒಂದು ಸಂಬಂಧ ಇದೆ, ಎ ಬಾಹುವಿಗೂ ಬಿ ಬಾಹುವಿಗೂ ಮತ್ತು ಸಿ ಬಾಹು ಅಂತ ಹೇಳ್ತೇವ್ರಿ, ಅಥವಾ A B B C C N ರೀ. ಇಲ್ಲಿ ಈ ಒಂದು ಚೌಕಗಳನ್ನು ಹಾಕ್ರಿ, ಇಲ್ಲೂ ಚೌಕಗಳನ್ನು ಹಾಕ್ರಿ, ಇವೆರಡೂ ಬಾಹುಗಳ ಮೇಲಿನ ಚೌಕಗಳಿಗೂ ಮತ್ತು ವಿಕರ್ಣದ ಮೇಲಿನ ಚೌಕಕ್ಕೂ ಏನು ಸಂಬಂಧದ ಅಂತ ನೀವೇ ಕಂಡುಹಿಡೀರಿ ಅಂತ ಹೇಳ್ಬೇಕು. ನಾವು ನಾವು ಹೇಳಲಿಕ್ಕೆ ಹೋಗಬಾರ್ದು. ಕಡೀಕ ಅಂಥವ ಒಂದು ಮೂರ್ನಾಲ್ಕು ಆಕೃತಿಗಳನ್ನು ಹಾಕಿಕೊಂಡು ಅವರೊಂದು ಕನ್ಕ್ಲೂಷನಿಗೆ ಬರ್ತಾರೆ. ಬಂದಾಗ ಒಂದು ಅಲ್ಲಿ ಸೂತ್ರವನ್ನು ಕಂಡ್ಕೋತಾರೆ. ಏನು ಸೂತ್ರ? ಒಂದು ಬಾಹುವಿನ ವರ್ಗ ಮತ್ತೊಂದು ಬಾಹುವಿನ ವರ್ಗ ಎರಡೂ ಸೇರಿಸಿದಾಗ ವಿಕರ್ಣದ ಬಾಹುವಿನ ಮೇಲಿನ ವರ್ಗಕ್ಕೆ ಸಮನ ಆಗ್ತದೆ. ಇದೇ ಪೈಥಾಗೋರಸನ ಥಿಯರಮ್ ಅಂತ ಕೊನೆಗೆ ನಾವು ಹೆಸರು ಹೇಳ್ಬೇಕು. ಮೊದ್ಲಕ್ಕೆ ನಾವು ಪೈಥಾಗೋರಸನ ಥಿಯರಮ್ ಹೇಳಕತ್ತೀವಂತೆ ಎಂದು ಹೇಳಲಿಕ್ಕೆ ಹೋಗಬಾರ್ದು. ಇಲ್ಲೊಂದು ಲಂಬಕೋನ ತ್ರಿಕೋನದ, ಈ ಲಂಬಕೋನ ತ್ರಿಕೋನದೊಳಗೆ ಈ ಬಾಹು ಈ ಬಾಹು ಈ ಬಾಹು ಏನೋ ಒಂದು ಸಂಬಂಧ ಅದ. ಅಂಥವು ಮೂರು ಒಂದು ತ್ರಿಕೋನಗಳನ್ನು ಕೊಟ್ಟು ಅವ್ರಿಗೆ ಮಾಡ್ಲಿಕ್ಕೆ ಹಚ್ಬೇಕು. ಅವರಿಗೆ ಸೂಕ್ತ ಸೂಚನೆಗಳನ್ನು ಕೊಡ್ಬೇಕು. ನೀವು ಇದನ್ನು ಮಾಡ್ರಿ, ಮೊದ್ಲಕ್ಕೆ ಮೊದಲೇ ಹೆಜ್ಜೆ, ಎರಡನೇ ಹೆಜ್ಜೆ ಹಿಂಗೆ, ಮೂರನೇ ಸ್ಟೆಪ್ ಹಿಂಗೆ, ಈ ರೀತಿ ಮಾಡ್ರಿ. ಆಮೇಲೆ ನೀವು ಈ ಎರಡೂ ಬಾಹುಗಳಿಗೂ ಮತ್ತು ವಿಕರ್ಣಕ್ಕೂ ಏನು ಸಂಬಂಧವನ್ನು ಕಂಡುಕೊಳ್ತೀರಿ ಅನ್ನುವಂಥದ್ದು ಅವ್ರ ಬಾಯಿಂದನೇ ತರಬೇಕು, ನಾವು ಹೇಳಿಕ್ ಹೋಗಬಾರ್ದು.
ಬಸನಗೌಡ ಪಾಟೀಲ್ ಅವರೇ, ಈಗ ನೋಡ್ರಿ, ಒಂದು ತಾರ್ಕಿಕ ಬುದ್ಧಿ ಹೆಚ್ಚಾಗಬೇಕು ಅಂದ್ರೆ ಗಣಿತದ ಒಂದು ವ್ಯವಹಾರಿಕ ಜ್ಞಾನ ಇರಬೇಕು. ಗಣಿತ ನಮ್ಮ ದಿನನಿತ್ಯದ ವ್ಯವಹಾರದೊಳಗೆ ಸಾಕಷ್ಟು ನಮಗೆ ಬೇಕಾಗ್ತದೆ. ರೈತರಿಗೆ ಆ ಕಾಯಿಪಲ್ಲೆ ವ್ಯಾಪಾರ ಮಾಡುವಂಥವ್ರು, ಹಾಂ ಅಂದರೆ ಹೇಗೆ ದಿನನಿತ್ಯದ ವ್ಯವಹಾರದೊಳಗೆ ಗಣಿತ ನಮ್ಗೆ ಉಪಯೋಗ ಬರ್ತದೆ.
ರೈತ ಇರಲಿ, ಕೂಲಿಕಾರ ಇರಲಿ, ಹ್ಞೂ
ಹಾಗಾಗಿ ಗಣಿತ ವ್ಯವಹಾರದಕ್ಕೆ ಉಪಯೋಗ ಬಂದ ನೋಡಿದಾಗ ನಮಗೂ ಪ್ರಾಯೋಗಿಕವಾಗಿ ಕಲಿತೀವಿ ಅದನ್ನು.
ಹೌದು
ಅದು ಒಂದೆರಡು ಉದಾಹರಣೆಗಳನ್ನ ಕೊಡ್ರಿ.
ನೋಡ್ರಿ, ಗಣಿತ ಗೊತ್ತಿಲ್ಲ ಅವನು ಎಷ್ಟು ತೊಂದರೆಯೊಳಗಾಗ್ತಾನಂತ ಹೇಳಿದರೆ, ನಮ್ಮ ಊರಲ್ಲಿ ಒಬ್ಬ ಕೆಲಸ ಮಾಡ್ತಿದ್ದ, ಅವನಿಗೆ ಒಂಬತ್ತು ರೂಪಾಯಿ ಕೊಡ್ತೀವಿ ಅಂದರೆ ಬರ್ತೀನಿ ಅಂತಿದ್ದ. ಅದ ಹನ್ನೆರಡು ರೂಪಾಯಿ ಕೂಲಿ ಕೊಡ್ತೀವಿ ಅಂದ್ರೆ ಬರೋದಿಲ್ಲ ಅಂತಿದ್ದವ. ಅವನಿಗೆ ಒಂದರಿಂದ ಹಿಡಿದು ಒಂಬತ್ತರ ತನಕ ಅಷ್ಟ ಅಂಕಿಗಳ ಜ್ಞಾನ ಇತ್ತು ಅವಂಗ, ದಶಕಗಳ ಜ್ಞಾನ ಇಲ್ಲ. ಹಂಗೆ ಗಣಿತದ ಜ್ಞಾನ ಸರಿಯಾಗಿಲ್ಲಿದ್ರೆ ವ್ಯವಹಾರದೊಳಗೆ ನಾವು ಬಹಳ ತೊಂದರೆಗಳನ್ನು ಅನುಭವಿಸ್ತೀವಿ. ಅದಕ್ಕೆ ಇವತ್ತು ನೋಡ್ರಿ, ನೀವು ನಮ್ಮ ಮೊಸರು ಮಾರೋ ಹೆಣ್ಮಗಳಿರಲಿ, ಹಾಲು ಮಾರೋ ಹೆಣ್ಮಗಳಿರಲಿ, ಕೂಲಿ ಕೆಲಸ ಮಾಡೋರಿರಲಿ, ಏನೋ ಸಣ್ಣ ಪುಟ್ಟ ವ್ಯವಹಾರಗಳನ್ನು ಮಾಡಿ ಅವರೆಲ್ಲರಿಗೂ ಓದಲಿಕ್ಕೆ ಬರೀಲಿಕ್ಕೆ ಬರದಿದ್ರು ಗಣಿತದ ಜ್ಞಾನ ಐತಂತ ಅವರು ವ್ಯವಹಾರಗಳನ್ನು ಮಾಡ್ಕೊಂಡು ಹೋಗ್ತಾರೆ. ಗಣಿತ ಓದು ಬರಹ ಬರದೇ ಇದ್ರೂ ನಿತ್ಯ ಜೀವನದೊಳಗೆ ಅದ್ರ ಉಪಯೋಗ ಆಗಿದೆ. ಮ ನಮ್ಮ ರೈತ ಅವನು ಈ ಹೊಲಕ್ಕೆ ಎಷ್ಟು ಬೀಜ ತಗೊಳ್ಬೇಕು, ಎಷ್ಟು ಗೊಬ್ಬರ ಹಾಕಬೇಕು, ಮತ್ತೊಂದು ಏನು ಹಾಕಬೇಕು, ಇವನ್ನೆಲ್ಲವನ್ನ ಪ್ರಮಾಣದ ಮೂಲಕ ತಿಳ್ಕೊಬೇಕಾದ್ರೆ ನಮ್ಗೆ ಗಣಿತ ಬೇಕು. ಗಣಿತ ಇಲ್ಲದೇ ಇದ್ರೆ ಜೀವನ ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಓದು ಬರಹ ಬಿಟ್ಟರೂ ನಡೆದಬಹುದು, ಗಣಿತ ಇಲ್ಲದಿದ್ರೆ ನಿತ್ಯ ಜೀವನ ನಮಗೆ ನಡೆಸಲಿಕ್ಕೆ ಆಗುದಿಲ್ಲ. ತಾಯಿ ಅಡುಗೆ ಮಾಡ್ತಾಳೆ, ಎಷ್ಟು ಮಂದಿ ಬರ್ತಾರೆ, ಎಷ್ಟು ಪ್ರಮಾಣದೊಳಗೆ ಹಾಕಬೇಕು, ಎಷ್ಟು ರೊಟ್ಟಿ ಮಾಡಬೇಕು, ಇವೆಲ್ಲ ಬೇಕಂದ್ರೆ ಪ್ರಮಾಣ ಗೊತ್ತಿಲ್ಲ. ಪ್ರಮಾಣ ಅಂದ್ರೆ ಗಣಿತ.
<laughs> ಹೌದು.
ಮೊದಲೇ ದೊಡ್ಡದು ಸಣ್ಣದು ಅಂತ ಬರ್ತದೆ, ಮುಂದೆ ಲೆಕ್ಕಗಳು ಬರ್ತಾವ.
ಮಗುಗ ಒಂದೇನಾರ ಹಣ್ಣು ದೊಡ್ಡ ಹಣ್ಣು ನೋಡಿ ಸಣ್ಣ ಹಣ್ಣು ಇದ್ರೆ ದೊಡ್ಡ ಹಣ್ಣು ತೊಳತದ.
ಹ್ಞೂ ತಗೋತೈತೆ. ಈಗ ಮಗುವಿನ ಎದುರಿಗೆ ಒಂದು ದೊಡ್ಡ ಹಣ್ಣು ಇಡ್ರಿ, ಒಂದು ಸಣ್ಣ ಹಣ್ಣು ಇಡ್ರಿ, ಆಯ್ಕೆ ಮಾಡ್ಕೊಳ್ಳೋದು ದೊಡ್ಡ ಹಣ್ಣನ.
<laughs> ಹಾಂ
ಆ ರೀತಿ ಅದು ಹುಟ್ಟಿನಿಂದ ಬೆಳೆದದ, ಅದನ್ನೇನು ಕಲಿಸ್ಕೊಡ್ಬೇಕಾಗಿಲ್ಲ, ಯಾರು ಕಲ್
ಬಸನಗೌಡ್ರೆ, ಈಗ ನೋಡ್ರಿ, ನಿಮ್ಗೆ ಭಾಳ ವ್ಯಾಪಕ ಅನುಭವ ಅದ. ಅಣ್ಣಿಗೇರಿ ಒಳಗೆ ನಿಮ್ಮ ಶಿಷ್ಯ ಒಬ್ರು ಇದಾರ, ಎಮ್ ಎಸ್ ಪೂಜಾರ್ ಅವರು.
ಹೌದು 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 ಹೌದು
ಮಜಾಕಟ ಗಣಿತ ಅಂತ ಮಾಡ್ತಾರ ಅವ್ರು. ಅಂದ್ರೆ ಗಣಿತವನ್ನ ಆಟ ಆಡ್ಕೊಂತ ಕಲಿಬೇಕು ಅಂತ ಮಕ್ಕಳಿಗೆ, ಪ್ರೈಮರಿ ಪ್ರಾಥಮಿಕ ಶಾಲೆ ಮಕ್ಕಳಿಗೆ ಶಿಕ್ಷಕರು ಹೆಂಗೆ ಕಲಿಸ್ಬೇಕು ಅಂತ ಹೇಳಿ ಅವರೊಬ್ಬರು ಮಾದರಿ.
ಹೌದು ಹೌದು
ನಿಮ್ಗೆ ನಿಮ್ಮ ಶಿಷ್ಯರವ್ರು ನಿಮ್ಗೆ ಗೊತ್ತದಾರ ಆ ಬಗ್ಗೆ, ಅವ್ರು ಮಾಡೋ ಗಣಿತದ ಒಂದು ಬೋಧನೆ ಬಗ್ಗೆ ಹೇಗೆ ಅವರು ಈ ಪ್ರಾಯೋಗಿಕವಾಗಿ ಮಕ್ಕಳಿಗೆ ಹತ್ತಿರ ಹೋಗಿ ಗಣಿತವನ್ನು ಹೇಳ್ತಾರೆ.
ಗೊತ್ತು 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 ನಮ್ಮ ಊರವರೇ ಅವರು. ಗಣಿತ ಅಂದ್ರೆ ಏನಾಗೈತಿ, ಎಲ್ಲರಿಗೂ ಕಬ್ಬಿಣದ ಕಡ್ಲೆ ಆದಂಗೆ ಆಗೈತಿ. ಭಾಳ ಕಠಿಣ ರೀ ಅದು ಗಣಿತ ಅಂದ್ರೆ ಅಂತ. ನಿಜವಾಗಿ ಅದು ಎಳ್ಳಷ್ಟು ಕಠಿಣ ಇಲ್ಲ, ಅದನ್ನು ಅರಗಿಸ್ಕೊಂತ ಹೋದಂಗೆ ಅದು ತಿಳ್ಕೊಂತ ಹೋಗ್ತದೆ. ಆ ಒಂದು ಕಾನ್ಸೆಪ್ಟ್ನೊಳಗೆ ಅವರು ಮಲ್ಲಯ್ಯ ಪೂಜಾರ್ ಅನ್ನುವಂಥ ಶಿಕ್ಷಕರು ನಕ್ಕೊಂತ ಕಲಿಬೇಕನ್ನೋದ್ರ ಮಜಗಟ ಅನ್ನುವಂಥ ಅರ್ಥದೊಳಗೆ ಗಣಿತದ ಅಂಕಿಗಳನ್ನು ಸಂಕಲನ ಮಾಡೋದ್ರ ಮೂಲಕ, ವ್ಯವಕಲನ ಮಾಡೋದ್ರ ಮೂಲಕ, ಗುಣಾಕಾರದ ಮೂಲಕ ಅಲ್ಲೊಂದು ಏನು ಮೋಜು ಮಜಾ ಬರ್ತೈತಲ್ಲ ಅದನ್ನು ತಿಳಿಸಿಕೊಟ್ಟು ಗಣಿತದಲ್ಲಿ ಆಸಕ್ತಿ ಹುಟ್ಟಿಸುವಂಥ ಕೆಲಸ ಮಾಡ್ತಾರೆ. ಅದಕ್ಕೆ ಅದು ಮಜಗಟ ಅಂತ ಹೆಸರಿಟ್ಟುಕೊಂಡಾರ. ಮಕ್ಕಳಿಗೆ ಏನೋ ಒಂದು ಆನಂದ ಕಂಡ್ರೆ, ತಾವೇ ಒಂದು ಕಂಡುಕೊಂಡ್ರೆ ಅಲ್ಲಿ ಆನಂದ ಕಾಣ್ತದೆ. ಆನಂದದೊಳಗೆ ಹೆಚ್ಚು ಆಸಕ್ತಿ ಬರ್ತದೆ. ಅವಾಗ ಗಣಿತದ ಬಗ್ಗೆ ಆಸಕ್ತಿ ಹುಟ್ಟಂದ್ರೆ ಸ್ವಯಂ ಪ್ರೇರಿತರಾಗಿ ತಾವೇ ಗಣಿತವನ್ನು ಕಲಿಯುವಂಥ ಕೆಲಸವನ್ನು ಮಾಡ್ತಾರೆ ಅನ್ನೋದು ಅದರ ಮುಖ್ಯ ಉದ್ದೇಶ.
ಬಸನಗೌಡ ಪಾಟೀಲ್ ರೀ, ನಿಮ್ಮ ಅನುಭವ ಹಿನ್ನೆಲೆಯೊಳಗೆ ಈಗ ನಿಮ್ಮ ಶಿಕ್ಷಕರು ನಿಮ್ಮ ಹತ್ರ ತರಬೇತಿ ತೆಗೆದುಕೊಳ್ತಾರೆ.
ಹೌದು. ಹ್ಞೂ
ಗಣಿತ ಶಿಕ್ಷಕರು ತರಬೇತಿಗೆ ಬಂದಾಗ ಅವರು ಕಲಿಯೋದು ಜಾಸ್ತಿ, ಯಾಕಂದ್ರೆ ಅವರು ಮಕ್ಕಳಾಗಿ ಕಲಿತಾರ.
ಹೌದು ಹೌದು
ಆಮೇಲೆ ಹೆಂಗಂದ್ರೆ ಗಣಿತ ಅದು ಪ್ರಾಯೋಗಿಕವಾಗಿ ನೀವು ಕಲಿಸ್ಲಿಕ್ಕೆ ಸಾಧ್ಯ ಆದ್ರೆ ಅದು ಕಠಿಣ ಆಗಕ್ಕೆ ಸಾಧ್ಯನೇ ಇಲ್ಲ.
ಹೌದು.
ಕಠಿಣತೆ ಅನ್ನೋದನ್ನ ಮಕ್ಕಳು ಮರ್ತ ಬಿಡ್ತಾರೆ, ಆಟ ಆಡ್ಕೊಂತ ಕಲಿತಾರೆ. ಹೇಗೆ ನಿಮಗೆ ಶಿಕ್ಷಕರಿಗೆ ಈ ಗಣಿತವನ್ನು ಕಲಿಸುವ ವಿಧಾನವನ್ನು ತಿಳಿಸ್ಲಿಕ್ಕೆ ಸಾಧ್ಯ ಆಯ್ತು? ಆ ಶಿಕ್ಷಕರು ಹೋಗಿ ತಮ್ಮ ಊರೊಳಗೆ ಪ್ರಾಥಮಿಕ ಶಾಲಾ ಮಕ್ಕಳಿಗೆ, ಪ್ರೌಢಶಾಲಾ ಮಕ್ಕಳಿಗೆ ಗಣಿತವನ್ನು ಕಲಿಸ್ಯಾರ, ಹೇಗೆ ಜನಪ್ರಿಯತೆಯನ್ನು ಪಡೆದಾರ, ತಮ್ಮ ಅನುಭವ?
ಅನೇಕ ಶಿಕ್ಷಕ ವಿದ್ಯಾರ್ಥಿಗಳು ಬಹಳ ಚೆನ್ನಾಗಿ ನಮ್ಮಲ್ಲಿ ತರಬೇತಿಯನ್ನು ಪಡ್ಕೊಂಡು ಗಣಿತವನ್ನಾಗಲಿ ಮತ್ತೊಂದು ವಿಷಯವನ್ನಾಗಲಿ ಚೆನ್ನಾಗಿ ಕಲಿಸುವಂಥ ಕೆಲಸವನ್ನು ಬಹಳಷ್ಟು ಶಿಕ್ಷಕ ವಿದ್ಯಾರ್ಥಿಗಳು ಮಾಡಿದ್ದಾರೆ. ಮುಂದೆ ಶಿಕ್ಷಕರಾದಾಗೂ ಅದರ ಉಪಯೋಗವನ್ನು ಪಡ್ಕೊಳ್ತಾರೆ. ಇಲ್ಲಿ ತರಬೇತಿ ಕೊಡುವಂಥ ಉದ್ದೇಶ ಏನಂದ್ರೆ ಪ್ರತಿಯೊಂದು ಪರಿಕಲ್ಪನೆಯು ಸ್ಪಷ್ಟವಾಗಿ ಮಕ್ಕಳಿಗೆ ತಿಳಿಬೇಕು. ಪರಿಕಲ್ಪನೆ ಸ್ಪಷ್ಟವಾಗಬೇಕಾದ್ರೆ ಪ್ರಯೋಗಾಲಯ ಮೂಲಕ ಆಗಲಿ, ಚಟುವಟಿಕೆಗಳ ಮೂಲಕ ಆಗಲಿ ನಾವು ಕಲಿಸ್ಕೊಟ್ಟದ್ದಾದ್ರೆ ಅದು ಶಾಶ್ವತವಾಗಿ ಉಳಿತದೆ. ಆ ದಿಶೆಯೊಳಗೆ ಅನೇಕ ಒಂದು ಬೋಧನಾ ಉಪಕರಣಗಳನ್ನು ಉಪಯೋಗ ಮಾಡಿಕೊಂಡು ಶಿಕ್ಷಕರು ವಿದ್ಯಾರ್ಥಿಗಳು ಕಲಿಸಿದ್ರು ನಮ್ಮ ಅನುಭವಕ್ಕೆ ಬಂದದ. ಅವರು ಚೆನ್ನಾಗಿ ಕಲಿಸ್ತಾರೆ. ಆಮೇಲೆ ವಿಷಯವನ್ನು ಚೆನ್ನಾಗಿ ತಿಳ್ಕೋಬೇಕಾಗ್ತದೆ. ಶಿಕ್ಷಕರಾದ ಕಲಿಯೋದು ಬೇರೆ, ಆಮೇಲೆ ವಿದ್ಯಾರ್ಥಿ ಇದ್ದಾಗ ನಾವು ಮಾರ್ಕ್ಸ್ ತೊಗೊಂಡು ಅವಾಗ ನೋಡ್ರಿ, ಟೆಂತಕ್ಕಿರ್ತಕ್ಕಂಥ ಸಿಲೆಬಸ್ ಟೀಚರ್ಸ್ ಟ್ರೈನಿಂಗಿಗೂ ಇಟ್ಟಿದ್ರು. ಕಾರಣ ಏನು, ನಾವೇನು ಕಲ್ತಿಲ್ಲ ಅಂತ್ರಿ ಗಣಿತ ಅಂತಿದ್ರು ಅವರು. ಕಾರಣ ಏನಂದರೆ ಅವಾಗ ನೀನು ವಿದ್ಯಾರ್ಥಿಯಾಗಿ ಗಣಿತ ಪಾಸ್ ಆಗೋದಕ್ಕೋಸ್ಕರ. ಈಗ ನೀನು ಯಾಕೆ ಕಲಿಸ್ತೀವಿ ಅಂದರೆ ನೀನು ನೂರಕ್ಕೆ ನೂರೂ ವಿಷಯ ತಿಳ್ಕೋಬೇಕು. ಕಾರಣ ಏನಂದ್ರೆ ನೀ ಶಿಕ್ಷಕನಾಗಿರ್ತೀಯ. ಅವಾಗ ಕೆಲವು ವಿಷಯಗಳನ್ನು ಬಿಟ್ಟಿರ್ಬೋದು, ನೀವು ಚಕ್ರ ಬಡ್ಡಿ ಭಾಳ ಕಠಿಣ ಐತೆ ಅಂತ ಬಿಟ್ಟಿರ್ಬೋದು, ಅದ್ರ ಮೇಲೆ ನೀ ಅಂಕಗಳನ್ನು ತೊಗೊಂಡಿಲ್ಲ.
ಹ್ಮ್
ಆದರೆ ನೀ ಶಿಕ್ಷಕನಾದ ಮೇಲೆ ಅದು ನಾ ಚಕ್ರ ಬಡ್ಡಿ ಕಲ್ತಿಲ್ಲ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಈಗ ನೀ ಪ್ರತಿಯೊಂದನ್ನು ಕಲಿಬೇಕು. ಅದಕ್ಕೆ ಪುನಃ ಮತ್ತೆ ವಿಷಯವನ್ನು ತಿಳ್ಕೊಂಡು ಅದರ ಮೇಲೆ ಹೇಗೆ ಕಲಿಸ್ಬೇಕು ಅನ್ನುವಂಥ ಗುರಿಯೊಂದಿಗೆ ನೀವು ಹೆಚ್ಚು ವಿಷಯಗಳನ್ನು ತಿಳ್ಕೊಂಡು ಆ ರೀತಿ ಬೋಧನೆ ಮಾಡಬೇಕು ಅನ್ನುವಂಥದ್ದನ್ನು ನಾವು ಹೇಳಿಕೊಟ್ಟಾಗ ಅವರು ಇನ್ನೂ ಹೆಚ್ಚು ಪರಿಣಿತರಾಗ್ತಾರೆ.
ಹ್ಮ್
ವಿಷಯವನ್ನು ಪದೇ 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 ತಿಳ್ಕೊಳ್ಳೋದ್ರಿಂದ ಅದರಲ್ಲಿ ಹೆಚ್ಚು ಜ್ಞಾನ ಮೂಡಿ ಬರ್ತದೆ. ಹೇಗೆ ಕಲಿಸ್ಬೇಕು ಅನ್ನುವಂಥದ್ದು ಅವರಲ್ಲಿ ತಿಳುವಳಿಕೆ ಮೂಡಿ ಬರ್ತದೆ.
ಡಾಕ್ಟರ್ ವೀರಣ್ಣ ಬೋಳಶೆಟ್ಟಿ ಅವರು ಪ್ರಾದೇಶಿಕ ವಿಜ್ಞಾನ ಕೇಂದ್ರದ ನಿರ್ದೇಶಕರು.
ಹ್ಞೂ ಹೌದು
ಅವ್ರಿಗೆ ಗಣಿತದ ಮೇಲೆ ಮೊದಲಿಂದನೇ ಆಸಕ್ತಿ. ಪ್ರಾಯೋಗಿಕವಾಗಿ ಸಾಕಷ್ಟು ಪ್ರತಿಕೃತಿಗಳನ್ನು ಮಾಡ್ಯಾರ. ಆಮೇಲೆ ಒಂದು ಚಿತ್ರಗಳ ಮುಖಾಂತರ ಈ ಒಂದು ಭೂಮಿತಿ ಏನಾಗಲಿ, ಜಾಮೆಟ್ರಿ ಆಗಲಿ, ಟ್ರಿಗ್ನೋಮೆಟ್ರಿ ಆಗಲಿ, ಕ್ಯಾಲ್ಕುಲಸ್ ಆಗಲಿ, ಇಂಟಿಗ್ರೇಷನ್ ಆಗಲಿ, ಇವುಗಳನ್ನು ಮಕ್ಕಳು ತಿಳ್ಕೊಳ್ಬೇಕು.
ಹೌದು.
ವಿಶೇಷವಾಗಿ ಪ್ಯಾರಾಬೋಲಾ ಆಯಿತು, ಎಲಿಪ್ಸ್ ಆಯಿತು.
ಹೌದು ಹೌದು
ನೋಡ್ರಿ, ಈ ಜಗತ್ತೇ ಒಂದು ಎಲಿಪ್ಸ್ ಅಂತ ಹೇಳ್ಬೋದು.
ಕಾರ್ದೊಳಗೆ
ಯಾಕಂದ್ರೆ ಹಾ ಅಂದ್ರೆ ಭೂಮಿ ಕೂಡ ಎಲಿಪ್ಸ್ ಆಕಾರದೊಳಗನ ಆ ಸೂರ್ಯನ ಸುತ್ತದ.
ಸುತ್ತ
ಎಷ್ಟೋ ಒಂದು ನಕ್ಷತ್ರಗಳು ಸುತ್ತಲೂ ಎಷ್ಟೋ ಗ್ರಹಗಳು ಎಲಿಪ್ಸ್ ಆಕಾರದಲ್ಲೇ ಸುತ್ತು.
ಸುತ್ತ
ಅದಕ್ಕೊಂದು ಗಣಿತದ ಬಂಧ ಅದ. ಇದನ್ನ ತಮ್ಮ ಚಿತ್ರಗಳ ಮೂಲಕ ಸೆರೆ ಹಿಡಿದಾರ ಅವರು. ನೀವು ವಿಜ್ಞಾನ ಒಂದು ಕೇಂದ್ರಕ್ಕೆ ತಾವು ಭೇಟಿ ಕೊಟ್ಟಿದ್ದೀರಿ.
ಹೌದು.
ಅಲ್ಲಿಯ ಒಂದು ಪ್ರಾತ್ಯಕ್ಷಿಕೆಗಳು ಕಂಡು ನಿಮ್ಗೆ ಹೆಂಗೆ ಹೌದು ಪಾ ಗಣಿತ ಶಿಕ್ಷಕನಾಗಿದ್ದಕ್ಕೂ ನಾನು ಸಾರ್ಥಕ ಆಯ್ತು, ಈ ಥರ ಮಕ್ಕಳು ಹೇಳಕ್ ಸಾಧ್ಯ ಎಂತ ಚಲೋ ಆಗ್ತಂತ ಅನಿಸಿದ ನಿಮ್ಗೆ ಹೆಂಗೆ? ಅದನ್ನು ಸ್ವಲ್ಪ ವಿವರಣೆ ಕೊಟ್ರಲ್ಲ.
ಅಗದಿ ಇದ್ರ ಬಗ್ಗೆ ನಾನು ಹೇಳ್ಬೇಕಂದ್ರೆ ವೀರಣ್ಣ ಬೋಳಶೆಟ್ಟಿಯವರು ಬಹಳಷ್ಟು ಪ್ರಯತ್ನ ಪಟ್ಟು ಈ ಪ್ರಯೋಗಾಲಯದಲ್ಲಿ ಗಣಿತದ ಉಪಕರಣಗಳು ಹೇಗಿರ್ಬೇಕು ಅನ್ನುವಂಥದ್ದನ್ನು ಸರಿಯಾಗಿ ಮಾಡಿ ಆ ಪ್ರಯೋಗಾಲಯಗಳನ್ನು ತಯಾರು ಮಾಡ್ಯಾರ. ಅಲ್ಲಿ ಬರ್ತಕ್ಕಂಥ ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಿಮ್ಗೆ simple, A plus B whole square ಅನ್ನುವಂಥ ಸೂತ್ರ. ಇಲ್ಲೂ ಹಂಗೆ ಹೇಳ್ತೀನಿ ನಾನು. ಇಲ್ಲಿ ಆ ಒಂದು ಘನಗಳನ್ನು ಆಕೃತಿಯನ್ನು ತೆಗೆದುಕೊಂಡು ಎ ಸ್ಕ್ವೇರ್ ಪ್ಲಸ್ ಅಥವಾ ಇಲ್ಲಿ ಚೌಕಗಳನ್ನು ಹಾಕೊಂಡು ಯಾವ ರೀತಿ ಬರ್ತೈತಿ ಅನ್ನುವಂಥದ್ದು ಅವ್ರು ಮಾಡಿಕೊಡ್ತಾರಲ್ಲ. ಪ್ರಾಯೋಗಿಕವಾಗಿ ಮಾಡೋದ್ರಿಂದ ಮಕ್ಕಳಿಗೆ ಹೆಚ್ಚು ವಿಷಯ ತಾವೇ ಮಾಡಿ ಕಲಿತಾರಲ್ಲ, ಅದು ಶಾಶ್ವತವಾದಂಥ ಕಲಿಕೆ ಆಗ್ತದೆ. ತಾವೇ ಮಾಡ್ತಾರೆ ಅವ್ರು. ನೀವು ಹೇಳೋದು ಬೇಡ, A plus B whole square is equal to A square plus B square plus two A B ಅನ್ನುವಂಥ ಒಂದು ಸೂತ್ರಕ್ಕೆ ತಾವೇ ಬಂದ್ಬಿಡ್ತಾರೆ ಅವರು. ಯಾವಾಗಲೂ ನಾವು ಗಣಿತವನ್ನು ಕಲಿಸುವಾಗ ಪತ್ತೇದಾರಿ ಕಾದಂಬರಿ ಮೂಲಕ ಹೋದಂಗೆ ಹೋಗ್ಬೇಕು. ನಾವು ಏನೂ ಹೇಳ್ಕೊಡ್ಲಿಕ್ಕೆ ಹೋಗ್ಬಾರ್ದು ಅವ್ರಿಗೆ. ಇದೊಂದು ಕೊಟ್ಟಿದ್ದೀನಿ, ಏನು ಮಾಡ್ತೀರಿ ಮಾಡ್ರಿ, ಅದಕ್ಕೆ ಏನು ಹಿಂಟ್ ಕೊಡಬೇಕು, ಏನು ಸೂಚನೆಗಳನ್ನು ಕೊಡಬೇಕು, ಅದನ್ನು ಅನುಸರಿಸ್ಕೊಂಡು ಹೋಗ್ಬೇಕು. ಈ ಪದ್ಧತಿ ವಿದೇಶಗಳಲ್ಲಿ ಬಹಳ ಇದೆ, ನಮ್ಮಲ್ಲಿ ಅದರ ಕೊರತೆ ಕಂಡು ಬರ್ತದೆ. ನಾನು ಅಮೇರಿಕದ ಒಂದು ಸ್ಕೂಲ್ಗೆ ಭೇಟಿ ಕೊಟ್ಟಿದ್ದೆ. ನನ್ನ ಮಗನ ಮನೆಗೆ ಹೋದಾಗ ಅಲ್ಲಿ ಇದೇ ಅಲ್ಲಿ ಕಲಿಸೋದು ಟೀಚರ್ಸ್ ಆಕ್ಚುಲಿ ಕಲಿಸೋದನ್ನೇ ಇಲ್ಲ. ಟೇಬಲ್ ಮುಂದೆ ವಿದ್ಯಾರ್ಥಿಗಳು ಕೂತಿರ್ತಾರೆ, ಶಿಕ್ಷಕರು ಸೂಚನೆಗಳನ್ನು ಕೊಡ್ತಾರೆ, ಇಂಥ ಪ್ರಾಕ್ಟಿಕಲ್ ಮಾಡ್ರಿ ಅಂತೇಳಿ. ಪ್ರಾಕ್ಟಿಕಲ್ ಮೂಲಕನೇ ಕಲಿತಾರೆ ಅವ್ರು ಪ್ರತಿಯೊಂದನ್ನು. ಅವರು ಗೈಡ್ ಮಾಡ್ತಾರೆ, ಆ ರೀತಿ ಮಾಡ್ತಾರೆ. ತಾವೇ ತಮ್ಮ ಅನುಭವವನ್ನು ಕಂಡುಕೊಂಡು ಒಂದು ನಿರ್ಧಾರಕ್ಕೆ ಬರ್ತಾರೆ ಮಕ್ಕಳು.
ಹ್ಮ್
ಅಲ್ಲಿ ಏನು ಅನಿಸ್ತದ ಅವರಿಗೆ, ನಾನೇ ಕಂಡು ಹಿಡಿದೆ ಅಂತ ಅನಿಸ್ತದೆ.
<laughs> ಹೌದು, ಒಂಥರ ರೋಮಾಂಚನ ರೋಮಾಂಚನ ಆಗ್ತದೆ,
ಆ ಒಂದು ಆನಂದವನ್ನು ಕಾಣ್ತಾರೆ, ರೋಮಾಂಚನ ಆಗ್ತದೆ. ನಾನೊಂದು ಸೂತ್ರ ಕಂಡು ಹಿಡಿದೆ ಇವತ್ತು, ಅವ ಏನು ವಿಜ್ಞಾನಿ ಕಂಡು ಹಿಡಿದಿದ್ನಲ್ಲ, ಸ್ವತಃ ಮಗುವೇ ನಾನೇ ಕಂಡು ಹಿಡಿದೆ ಅನ್ನುವಂಥ ಭಾವನೆ ಬರ್ತದೆ. ಆ ರೀತಿ ಒಳಗೆ ನಮ್ಮಲ್ಲಿ ಬೋಧನೆಯಲ್ಲಿ
ನಮ್ಮಲ್ಲಿ ಕೂಡ ಗಣಿತದಲ್ಲಿ ಬುದ್ಧಿವಂತ ಹುಡುಗರು ಒಂದಕ್ಕೊಂದು ಹಂಗೆ ಪೂರಕವಾಗಿ ಬಹಳ.
ಮಾಡ್ತಾರೆ. ಇನ್ನು ಮುಂದೆ ಹೋಗ್ತಾರೆ ಸ್ವಲ್ಪ ಅವ್ರು.
ಹಾ,
ಶಿಕ್ಷಕರಿಗೆ ಕಲಿಸೋದಕ್ಕಿಂತ ಮುಂದೆನೇ ಹೇಳ್ತಿರ್ತಾರೆ ಅವ್ರು, ಹಿಂಗಾಗ್ತದೆ ಸರ್ ಹಿಂಗೆ. ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು, ಇದು ನಮ್ಮಲ್ಲಿ ಬೆಳೆದು ಬರ್ಬೇಕು. ಅದು ಹಂಗಾದದ್ದ ಕರೆ. ಆದ್ರೆ ಗಣಿತವನ್ನು ಮುಂದೆ ನಾವು ಕಲಿಸೋದು ಬೇಡ, ತಾವೇ ಕಲ್ಕೋತಾರೆ ಮಕ್ಕಳು. ಅವ್ರಿಗೆ ಒಂದು ಟ್ರಿಕ್ ಸಿಕ್ಬಿಟ್ರೆ ಅಂದ್ರೆ ತಾವೇ ಕಲ್ಕೋತಾರೆ. ಆ ರೀತಿ ಆಗ್ಬೇಕು ಅನ್ನುವಂಥ ನನ್ನ ಅಭಿಪ್ರಾಯ.
ಗಣಿತದ ಬೋಧನೆಯೊಳಗೆ ನಿಮ್ಮ ಅನುಭವ ಬಹಳ ದೊಡ್ಡದು, ಶ್ರೀಮಂತವಾದುದು. ಇಲ್ಲಿ ತನಕ ಬಹಳ ವಿಸ್ತೃತವಾಗಿ ಗಣಿತ ವಿಷಯ ಕುರಿತಂತೆ ನಾವು ಚರ್ಚೆ ಮಾಡಿದ್ವಿ ರೀ. ಗಣಿತ ಚರ್ಚೆ ಮಾಡಕ್ಕೆ ಬರೋದಿಲ್ಲ ಅಂತಾರೆ, ಆದ್ರೆ ನೀವು ಮಾಡಿ ತೋರಿಸಿರಿ ಬಸನಗೌಡ್ರೆ. ಅಂದರೆ ಒಂದು ಆಲಯ ಗಣಿತದ ಪ್ರಯೋಗಾಲಯ ಬೇಕಾಗಿದೆ ಅನ್ನೋ ಒಂದು ಕಲ್ಪನೆಯನ್ನ ತಾವು ಕರೆಕ್ಟ್ ಸರಿಯಾಗಿ ಹುಟ್ಟು ಹಾಕಿದ್ರಿ.
ಪ್ರಯೋಗಾಲಯ ಅವಶ್ಯ ಬೇಕು.
ಶಿಕ್ಷಕರು ಕೂಡ ಅದನ್ನೇ ಹೇಳಿದಿರಿ. ಮತ್ತೆ ಎಲ್ಲ ಶಿಕ್ಷಣ ಸಂಸ್ಥೆಗಳು ಕೂಡ ಗಣಿತವನ್ನ ಸರಳೀಕರಣ ಮಾಡಿ ಪ್ರಯೋಗಾಲಯಗಳ ಮುಖಾಂತರ ಮಕ್ಕಳಿಗೆ ಗಣಿತ ಬೋಧನೆ ಮಾಡೋದನ್ನ ರೂಢಿ ಮಾಡಲಿ ಅಂತ ಆಸೆ ಮಾಡ್ತಾ ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಒಬ್ಬ ತಜ್ಞ ಗಣಿತ ಬೋಧಕರು ತಾವು ಶಿಕ್ಷಕರನ್ನು ತಯಾರು ಮಾಡಿದ್ದೀರಿ. ನಿಮ್ಮ ಒಂದು ಈ ಸಿರಿವಂತಿಕೆಗೆ ನಾವು ಶರಣು ಮತ್ತೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.
ತಮಗೂ ಶರಣು,
ಹಾಗೆಯೇ ಈ ಮಾತುಗಳು ಸಾಕಷ್ಟು ಶಿಕ್ಷಕರ ಮನಸ್ಸಿನೊಳಗೆ ಒಂದು ಒಳ್ಳೆಯ ಭಾವನೆ ಹುಟ್ಟು ಹಾಕಲಿ, ವಿದ್ಯಾರ್ಥಿಗಳಿಗೆ ಗಣಿತವನ್ನು ಕಲೀಲಿಕ್ಕೆ ಒಂದು ಆಸಕ್ತಿಯನ್ನು ತಂದುಕೊಡ್ಲಿ ಅಂತ ಹಾರೈಸ್ತಾ ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು, ಅಭಿನಂದನೆಗಳು. ನಮಸ್ಕಾರ.
ತಮಗೂ ಧನ್ಯವಾದಗಳು ಹಾಗೂ ಅಭಿನಂದನೆಗಳು.
ಭೂಮಿ ಸುತ್ತುವುದು ಎಲಿಪ್ಸ ಆಕಾರವಲ್ಲವೇ?
ಆಲಯ ಗಣಿತ ಪ್ರಯೋಗಾಲಯ ನೋಡಿ ಕಲಿ ಮಾಡಿ ತಿಳಿ ನೂತನ ಸರಣಿ ಕುರಿತು ಹಿರಿಯರಾದ ಬಸನಗೌಡ ಪಾಟೀಲ್ ಅವರೊಡನೆ ಇದುವರೆಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಶರಣಬಸವ ಚೋಳಿನ್. ಸಂಕಲನ ಸುಮಾ ಸುರೇಶ್.
ತ್ರಿಭುಜ ಆಯತ ಚತುರ್ಭುಜ ಪ್ಯಾರಬೋಲಾ ನೋಡುತ್ತ ನೋಡುತ್ತ ಮಾಡುತ್ತ ಮಾಡುತ್ತ ಗಣಿತವ ಕಲಿತು ತಿಳಿವುದ ಸೊಗಸು.